ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆಗೆ ಭರದ ಸಿದ್ಧತೆ. ಜನವರಿ ಇಪ್ಪತ್ತೊಂದರಂದು ಜರುಗುವ ಕಾರ್ಯಕ್ರಮದ ಯಶಸ್ವಿಗೆ ಕರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕಲಬುರಗಿ ಗಂಗಾನಗರ ಬಡಾವಣೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಆರನೇ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲು ನಿರ್ಧರಿಸಲಾಗಿದೆ. ಜನವರಿ ಇಪ್ಪತ್ತೊಂದರಂದು ನಡೆಯುವ ಕಾರ್ಯಕ್ರಮಕ್ಕೆ ಸಮುದಾಯದ ಸರ್ವ ಬಂಧುಗಳೂ ಆಗಮಿಸಿ ಜಯಂತ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಬೇಕು ಅಂತ ಸಮಿತಿಯ ಅಧ್ಯಕ್ಷ ಬಾಬು ಶಾಕೂಡಿ, ಉಪಾಧ್ಯಕ್ಷರಾದ ಶರಣು ಬೊಮ್ಮನಳ್ಳಿ ಅವರು ಮನವಿ ಮಾಡಿದ್ದಾರೆ. ಅನಿಲ ಎನ್ ಕೂಡಿ ನೇತೃತ್ವದಲ್ಲಿ ಜರುಗಲಿದೆ ಭವ್ಯ ಮೆರವಣಿಗೆ. ಗಂಗಾನಗರದಿಂದ ಜಗತ್ತು ವೃತ್ತದವರೆಗೆ ಅದ್ದೂರಿ ಮೆರವಣಿಗೆ ಆಯೋಜನೆ. ಜನವರಿ ಇಪ್ಪತ್ತೊಂದರಂದು ನಡೆಯುವ ಜಯಂತಿ ಕಾರ್ಯಕ್ರಮ ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಭವ್ಯ ಮೆರವಣಿಗೆ ಜರುಗಲಿದ್ದು, ಮೆರವಣಿಗೆ ಗಂಗಾನಗರದಿಂದ ಆರಂಭವಾಗಿ ಜಗತ್ ಸರ್ಕಲ್ ಬಳಿ ಮುಕ್ತಾಯಗೊಳ್ಳುತ್ತೆ. ಕೋಲಿ ಕಬ್ಬಲಿಗ ಸಮುದಾಯದ ಬಂಧುಗಳು ಹಾಗೂ ಚೌಡಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸ ಭಾಗವಹಿಸಬೇಕಾಗಿ ಸಂಭ್ರಮಕ್ಕೆ ಸಾಕ್ಷಿಯಾಗಬೇಕು ಅಂತ ಜಯಂತ್ಯೋತ್ಸವ ಸಮಿತಿ ಮನವಿಯನ್ನ ಮಾಡಿದೆ.